ನಮಸ್ಕಾರ ಸ್ನೇಹಿತರೆ, Krushi sampda ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಗೆಳೆಯರೆ. ಪ್ರಮುಖವಾಗಿ ಸೊಂಟೆ ಬೆಳೆಗಾರರಿಗೆ ತಿಳಿಸುವುದೇನೆಂದರೆ ಗೆಳೆಯರೆ, ಈಗ ಪ್ರಮುಖವಾಗಿ ಕಂಡುಬರುತ್ತಿರುವ ರೋಗ ಯಾವುದಪ್ಪ ಅಂದ್ರೆ ಸೊಂಟಿ ಬೆಳೆಗಳಿಗೆ ಕೆಂಪು ಕೊಳೆ ರೋಗ. ಇದನ್ನು ಯಾವ ರೀತಿ ಹತೋಟಿ ಮಾಡ್ಕೋಬೇಕು, ಇದನ್ನು ಬರದಂತೆ ಶುಂಠಿ ಬೆಳೆಗಳಿಗೆ ಈ ಕೆಂಪು ಕೊಳೆ ಬರದಂತೆ ಯಾವ ರೀತಿ ನಾವು ಮುನ್ನೆಚ್ಚರಿಕೆ ವಹಿಸಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮುಖಾಂತರ ತಿಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ ಗೆಳೆಯರೆ. ಬನ್ನಿ ಗೆಳೆಯರೆ, ವಿಡಿಯೋನ ಸಂಪೂರ್ಣ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲ್ನ ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಬಾಜು ಇರುವ ಬೆಲ್ ಐಕನ್ ಮೇಲೆ ಬೆರಳಿಟ್ಟು ಆನ್ ಮಾಡ್ಕೊಳ್ರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾವಂತ ಅಂದ್ಕೊಂಡಿದ್ದೀನಿ. ಬನ್ನಿ ಗೆಳೆಯರೆ, ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋನ ಸಂಪೂರ್ಣ ನೋಡಿ ಗೆಳೆಯರೆ. ಸ್ನೇಹಿತರೆ, ನಿಮ್ಮ ಬೆಳೆಗಳಿಗೆ ಈ ರೀತಿ ಕೆಂಪು ಕೊಳೆಗಳು ಕಂಡು ಬಂದರೆ ಯಾವ ರೀತಿ ನಾವು ಮುನ್ನೆಚ್ಚರಿಕೆ ವಹಿಸಬೇಕು ಅನ್ನೋದ್ರ ಬಗ್ಗೆನ ನೀವು ವಿಚಾರ ಮಾಡಬೇಕು. ನೀವು ಇದನ್ನು ನಿರ್ಲಕ್ಷ್ಯ ಮಾಡಿದ್ರೆ ಇದು ಎಲ್ಲ ನಿಮ್ಮ ಶುಂಠಿ ಬೆಳೆಗಳಿಗೂ ಹರಡುವಂಥ ಚಾನ್ಸ್ ಇರ್ತೈತಿ. ಯಾಕೆ ಚಾನ್ಸ್ ಇರ್ತೈತಪ್ಪ ಅನ್ನೋದು ಉದ್ದೇಶ ಹೇಳ್ತೇನೆ ನಿಮ್ಗೆ ಗೆಳೆಯರೆ. ಇದು ಏನಪ್ಪ ಅಂತಂದರೆ, ಈ ಮಳೆಗಾಲದಲ್ಲಿ ಮಳೆ ನೀರು ಇನ್ನೊಂದು ಬದಿಗೆ ಇನ್ನೊಂದು ಬದಿಗೆ ಹೋಗೋದ್ರಿಂದ ಅಲ್ಲಿ ಈ ಮಡಿ ಒಳಗಿನ ಶಿಲೀಂಧ್ರ ಇನ್ನೊಂದು ಮಡಿಗೆ ತಲುಪುವುದ್ರಿಂದ ಅದು ಇನ್ನೊಂದು ಮಡಿಗೂ ಈ ಕೊಳೆ ರೋಗ ಬಾಧಿಸುವಂಥ 100% ಗ್ಯಾರಂಟಿ ಇರ್ತೈತಿ. ಹೀಗಾಗಿ ಗೆಳೆಯರೆ, ಇದನ್ನು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಆ ಜಾಗದಲ್ಲಿ ಸೊಂಟೆಗೆ ಕೆಂಪು ಕೊಳೆ ಬಂದಾಗ ಯಾವ ರೀತಿ ನೀವು ಅದನ್ನು ಮುನ್ನೆಚ್ಚರಿಕವಾಗಿ ಅದನ್ನು ಅಲ್ಲೇ ಬ್ಲಾಸ್ಟ್ ಮಾಡುವಂಥ ಕೆಲಸ ಮಾಡ್ತೀರೋ ಆವಾಗ ಇದು ಸ್ವಲ್ಪ ಇನ್ನೊಂದು ಜಾಗಕ್ಕೆ ಹೋಗುವಂಥ ಚಾನ್ಸ್ ಕಡಿಮೆ ಇರ್ತೈತಿ. ಇದನ್ನು ಇಲ್ಲಿ ನೋಡ್ತಾ ಇದ್ದಿರಲ್ಲ ಗೆಳೆಯರೆ ಸ್ಕ್ರೀನಲ್ಲಿ, ಈ ರೀತಿನ ನೀವು ಸುಣ್ಣ ಮತ್ತು ಕಪ್ಪಿ ಚಿಪ್ಪಿದ್ದು ಸುಣ್ಣ ಆಗಲಿ, ಮತ್ತು ನಾವು ಬ್ಲೀಚಿಂಗ್ ಪೌಡ್ರ್ ಆಗಲಿ, ಇತರೆ ಸಾಮಗ್ರಿಗಳಿಂದ ಇದನ್ನು ಇದ್ರ ಮ್ಯಾಲೆ ಹಾಕಿ ಇದನ್ನು ಅಲ್ಲೇ ಮುಚ್ಚುವಂಥ ಕೆಲಸ ಮಾಡಿ ಫಸ್ಟ್ ಆಫ್ ಆಲ್. ಆಮೇಲೆ ಎರಡನೇದು ಏನಪ್ಪ ಅಂತಂದ್ರೆ, ಇದನ್ನು ಈ ರೀತಿ ಕಂಡು ಬಂದಾಗ ಇನ್ನೊಂದು ಮಡಿಗಳಿಗೆ ಹರಡದಂತೆ ಇಲ್ಲಿ ನಾವು ಕೊಟ್ಟಿರುವಂಥ ಇಲ್ಲಿ ಬಾಯರ್ ಕಂಪನಿಯ ಅಲಿಯೇಟ್ ಔಷಧಿಗಳನ್ನ ಸರಿಯಾದ ಕ್ರಮದಲ್ಲಿ ಸಿಂಪಡಣೆ ಮಾಡಿದ್ರೆ ಇದನ್ನು ಸಂಪೂರ್ಣವಾಗಿ ನಾವು ಕೆಂಪು ಕೊಳೆಯಿಂದ ಈ ಶುಂಠಿ ಬೆಳೆಗಳನ್ನ ನಾವು ರಕ್ಷಣೆ ಮಾಡ್ಬೋದು ಗೆಳೆಯರೆ. ಯಾವ ರೀತಿಪ್ಪ ಅನ್ನೋದನ್ನು ನಿಮ್ಗೆ ಇಲ್ಲಿ ಸ್ಕ್ರೀನ್ಯಾಗ ಕೊಟ್ಟಿದ್ದೀನಿ ನೋಡಿ ಗೆಳೆಯರೆ. ಇದು ಬಾಯರ್ ಕಂಪ್ನಿ ಇದೊಂದು ಪರಿಣಾಮಕಾರಿ, ಇದು ಶುಂಠಿ ಕೆಂಪು ಕೊಳೆಗಳಿಗೆ ಇದೊಂದು ಪರಿಣಾಮಕಾರಿ ಔಷಧಿ ಅಂತ ನನಗೆ ಅನಿಸುತ್ತೆ ಗೆಳೆಯರೆ. ಇದನ್ನು ನಾನು ನಮ್ಮ ಹೊಲದಲ್ಲಿ ಇಲ್ಲಿ ಇದನ್ನು ಸಿಂಪಡಣೆ ಮಾಡಿ ನೋಡಿದೆ. ನಾನು ನೋಡಿದ ಮೇಲೆ ಇದು ನನಗೆ ಇದು ಪರಿಣಾಮಕಾರಿ ಅಂತ ಕಂಡು ಬಂತು. ಇದು ಬರ್ಬರ್ತಾ ನನಗೆ ಇದು ಶುಂಠಿ ಕೊಳೆ, ಈ ಕೆಂಪು ಕೊಳೆ ರೋಗ ಸ್ವಲ್ಪ ಹತೋಟಿಗೆ ಬಂತು. ಮತ್ತು ಈಗ ನನಗೆ 100% ಇದ್ರ ಬಗ್ಗೆ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕೈತಿ. ಅದಕ್ಕಾಗಿ ಗೆಳೆಯರೆ, ಇದನ್ನು ಯಾವ ರೀತಿ ನಾವು ಇದನ್ನು ಕ್ರಮಬದ್ಧವಾಗಿ ಸಿಂಪಡಣೆ ಮಾಡಬೇಕು ಅನ್ನೋದನ್ನು ಇಲ್ಲಿ ನೋಡಿ ಗೆಳೆಯರೆ. ಇದು 1 ಲೀಟ್ರ್ ನೀರಿಗೆ 2 ಗ್ರಾಮು ದ್ರಾವಣ ನೀರಿನಲ್ಲಿ ಕಲಿಸಿ ನಾವು ಡ್ರಂಚಿಂಗ್ ಮಾಡಿದರೂ ನಡಿತೈತಿ. ಇಲ್ಲಪ್ಪ ನಮಗಿದು ಡ್ರಂಚಿಂಗ್ ಮಾಡೋಕೆ ಕಷ್ಟ ಆಗ್ತೈತಪ್ಪ ಅಂತಂದರು ಏನು ಮಾಡ್ಬೇಕಪ್ಪ ಅಂತಂದ್ರೆ, 200 ಲೀಟ್ರ್ ಬ್ಯಾರಲ್ನ್ಯಾಗ 1 kg ಇದನ್ನು ಈ ಪೌಡ್ರ್ ಅಲೇಟ್ ಪೌಡ್ರನ್ನ ಹಾಕಿ ಚೆನ್ನಾಗಿ ಅದನ್ನು ಮಿಶ್ರಣ ಮಾಡಿ ನೀವು ಪಂಪ್ಲಿಂದ ಮಾತ್ರ ಸ್ಪ್ರೇ ಮಾಡ್ಬೋದು. ಮತ್ತು ಸೆಕೆಂಡ್ ಇದನ್ನು ಡ್ರಂಚಿಂಗು ಮಾಡ್ಬೋದು. ಹಿಂಗೆ ಈ ರೀತಿ ಕ್ರಮಬದ್ಧವಾಗಿ ನೀವು ಡ್ರಂಚಿಂಗ್ ಮಾಡಿದರೆ ಇದನ್ನು ಬಡ್ಡೆ ಬೇರು ಸಮೇತ ಇದನ್ನು ನಾವು ಕೆಂಪು ಕೊಳೆನ ಸಂಪೂರ್ಣ ಮಾಡ್ಬೋದು ಅಂತ ನನಗೂ ಅನುಭವ ಆಗಿದೆ ಗೆಳೆಯರೆ. ಮತ್ತು ಇಲ್ಲಿ ಕಾಣುತ್ತಿರುವ ಈ ಔಷಧಿಗಳನ್ನ ಪ್ರತಿ 3 ದಿನಕ್ಕೊಮ್ಮೆ ಯಾವ ನಿಮ್ಗೆ ಶುಂಠಿ ಕೊಳೆ ಬಂದೈತಿ, ಯಾವ ಬೆಡ್ನ್ಯಾಗ ಬಂದೈತಿ, ಪ್ರತಿಯೊಂದು ಬೆಡ್ಗೆ ಈ ರೀತಿ ಇದನ್ನು ಮಿಶ್ರಣ ಮಾಡಿ ಇದನ್ನು ಕೊಳೆ ಬಂದ ಜಾಗಕ್ಕೆ ಇದನ್ನು ಡ್ರಂಚಿಂಗ್ ಮಾಡಿದರೆ ಮತ್ತು ಕೊಳೆ ಬಾರದ ಜಾಗಕ್ಕೂ ಡ್ರಂಚಿಂಗ್ ಮಾಡಿದರೆ ಮುನ್ನೆಚ್ಚರಿಕವಾಗಿ ಇದನ್ನು ಸಂಪೂರ್ಣವಾಗಿ ನಾವು ಕೆಂಪು ಕೊಳೆನ ನಿರ್ಮೂಲನೆ ಮಾಡ್ಬೋದು ಗೆಳೆಯರೆ. ನೋಡಿ ಗೆಳೆಯರೆ, ಮತ್ತೊಮ್ಮೆ ಹೇಳ್ತೀನಿ, ಇದನ್ನು ಈ ಔಷಧಿಗಳನ್ನ ಪ್ರತಿ 3 ದಿನಕ್ಕೊಂದ್ಸಲ ಡ್ರಂಚಿಂಗ್ ಮಾಡಬೇಕು.
ಅಂದ್ರೆ ಇದನ್ನು ನಾವು ಹತೋಟಿಗೆ ಮಾಡ್ಬೋದು ಗೆಳೆಯರೆ. ಈ ಸ್ವವಿವರವಾಗಿ ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣ್ತಾವಲ್ರಿ, ಆ ರೀತಿನ ನೀವು ಪ್ರತಿಯೊಂದು ಚೆನ್ನಾಗಿ ಇದನ್ನು ನೋಡಿಕೊಂಡು ನೀವು ನಿಮ್ಮ ಹೊಲದಲ್ಲಿ ಇದನ್ನು ಸಿಂಪಡಣೆ ಮಾಡಿದ್ರೆ ಇದನ್ನು ಬೇರು ಸಮೇತ ಇದನ್ನು ಕೆಂಪು ಕೊಳೆ ರೋಗದಿಂದ ಮುಕ್ತಿ ಹೊಂದ್ಬೋದು. ನೀವು ಒಳ್ಳೆಯ ಬೆಳೆನೂ ನಿರೀಕ್ಷೆ ಮಾಡ್ಬೋದು ಅಂತ ಅಂದ್ಕೊಂಡು ಇಲ್ಲಿವರೆಗೂ ನನ್ನ ವಿಡಿಯೋಗಳನ್ನ ನೋಡಿದ್ದಕ್ಕಾಗಿ ನಮಸ್ಕಾರ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು, ವಂದನೆಗಳು ಗೆಳೆಯರೆ.